Hi, hello, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, 5 ವರ್ಷದಿಂದ ನಾವು ಮೀನು ಸಾಕಿದ್ವಿ. ಶಾರ್ಕ್ ಅಂತ ಹೇಳ್ತಾರಲ್ಲ, ಅದಾದರೆ ಶಾರ್ಕ್ ಅಲ್ಲ, ಅದಕ್ಕೆ ಶಾರ್ಕ್ ಅಂತಾನೆ ಹೆಸರು. ಆ ಮೀನನ್ನ ನಾವು ಸಾಕಿದ್ವಿ. ಸೊ ಇವತ್ತು ಈಗ ಆಲ್ಮೋಸ್ಟ್ ದೊಡ್ಡದಾಗಿದೆ. ಅದನ್ನು ಇವತ್ತು ನಾವು ಕೆರೆಗೆ ಬಿಡಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಅದೇ ಆಗಿರುತ್ತೆ. ಸೊ ಅದನ್ನು ಹಿಡಿಯೋದೊಂದು ದೊಡ್ಡ ಕಷ್ಟವಾದ ಕೆಲಸ. ಪಟ ಪಟ ಅಂತ ಮೇಲೆ ಜಿಗ್ದು ಕೆಳಗಡೆನೆ ಬಿದ್ದೋಗುತ್ತೆ. ಮತ್ತು ಅದು ಮುಳ್ಳು ಕೂಡ ಬಿಡುತ್ತೆ, ಅಲ್ಲಿ ಇಲ್ಲಿ ಎಲ್ಲ ರಕ್ತ ಬರುತ್ತೆ. ಸೊ ಆ ಥರ ಕೂಡ ಮಾಡುತ್ತೆ. ಸೊ ಅದನ್ನು ಬಿಡೋಕೆ ಸ್ವಲ್ಪ ಬೇಜಾರು ಕೂಡ. ಆದರೆ ಫಿಶ್ ಟ್ಯಾಂಕಲ್ಲಿ ಜಾಗ ಇಲ್ಲ, ಬಟ್ ಮತ್ತೆ ದೊಡ್ಡ ಟ್ಯಾಂಕ್ ತರೋಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಅದನ್ನು ಕೆರೆಗೆ ಬಿಡೋಕ್ಕೆ ರೆಡಿ ಆಗಿದ್ದೀವಿ. ಸೊ ಬನ್ನಿ ನೋಡೋಣ. ಇಳ್ತಾ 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 ಇಳ್ತಾ. ಅದ್ರ ಮೇಲೆ ಮುಚ್ಚೆ ಏನಾರ ಒಂದು ಬಾರ.
ಎಗದ್ರೆ ನಿಮ್ಮ ಮೈ.
ಇಲ್ಲಿ ಇಲ್ಲಿ ಐತಿ ನೀನ್ ನೆಟ್ ಕೆಳಗಡೆ ನೀ ಈ ಕಡೆ. ಹಾ, ಇಲ್ಲಿ.
ಉದಯ ಮಾಮನ ಬಿಡುತ್ತೆ ಪಟ್ ಅಂತ. ಅಷ್ಟೇ, ಮುಗೀತು.
ಯಾರು ಹಿಡ್ದಿಕ್ಕೋಬೇಕು ಹಿಂಗೆ, ಇಲ್ಲ ಅಂದ್ರೆ ಜಿಂಗ್ ಅಂತ ಆರ್ಬಿಡುತ್ತೆ ಬಕೆಟಿಂದ.
ಬಕೆಟ್.
ನಾನು ದೊಡ್ಡದೊಂದು ಕವರ್ ಕೊಡ್ತೀನಿ, ಸುಮ್ಮನೆ ಕವರ್ಗೆ ಹಾಕೋ ನೀನು. ಎತ್ಕೊಂಡು ನಡೀರಿ.
ಅಯ್ಯ ರಾಜ, ಬೀಡ್ಸ್ ಗೀಡ್ಸ್ಬಿಡ್ತೆ ಬಾಮ್ಮ.
ಆರಾಮ. ಒಳ್ಳೆ ಮಜಾ. ಎತ್ಕೊಂಡು ಬಕೆಟ್ ಎತ್ಕೊಂಡು ಹೋಗ್ತಾವಳು ಪಾಪ ನಮ್ಮ ಗುಡ್ಡು. ಇರು, ನಾನು ಬರೋರ್ಗು ಬಿಡ್ಬೇಡ. ಬಿಟ್ಗಿಟ್ಟು ಬಿಟ್ಟಿಯಾ? ನೀರೇ ಇಲ್ವಲ್ಲ ಗುರು, ನೀರೇ ಇಲ್ಲ ಜಯಂತ. ಹಾ.
ಕೊಡ ಮೇಲೆ ಅದು ಹಂಗೆ ಇಟ್ಬೇಡವೋ.
ಎಲ್ಲ ಒಂದು ನಿಮಿಷ. 6 ಇಯರ್ಸ್ ಫೈನಲಿ ನೀರಿಗೆ ಬಿಡ್ತಾ ಇದ್ದೀವಿ, ತಗೊಂಡೋಗಿ.
ಏ, ಇಲ್ಲಿಂದ ಎಸೆಯಕ್ಕಾಗುತ್ತಾ? ಜಯಂತ, ಇಳಿತಾ ಇದೆಯಾ?
ಹ್ಮ್.
ಜಯಂತ, ಇಳಿಯಕ್ಕಾಗುತ್ತಾ? ಓ ಮೈ ಗಾಡ್!
ನೋಡಿ ಗೈಸ್, ಈ ಥರ ಇರಬೇಕು.
ಓ, ಫೈನಲ್ ಆಗಿ ಮೀನು ಬಿಡಬೇಡ್ರಿ ಅಂತವ್ರೆ ಇವ್ರು, ತಗೊಂಡೋಗಿ ಬಿಡ್ತಾವ್ರೆ. ಭಯನೇ ಇಲ್ಲ.
ವ ವ
ಏ, ಚೇಂಬರ್ ನೀರು ಕನ್ಸದದು.
ಎಲ್ಲೋಯ್ತು? ಅಲ್ಲೇ ಓಡಾಡ್ತಾ ಇದ್ದಿಲ್ಲ. ಇದು ಹಂಗೆಲ್ಲ ಬಿಟ್ಬಿಟ್ರಲ್ಲ ಅಂತ. ಫುಲ್ ಇಲ್ಲಿವರೆಗೂ ನೀರಿಗಿದ್ರೆ ಚೆನ್ನಾಗಿರೋದು.
ಇತ್ತು, ಒಣಗೋಗೈತೆಲ್ಲ.
ಬಿಸಿಲಿಗೆ.
ಅಲ್ಲೇ ಆಡ್ತಾ ಇದ್ದದ, ಅಲ್ಲಿ ನೋಡು ಅಲ್ಲಿ.
ಝೂಮ್ ಮಾಡ್ರಿ.
ಕಾಣಿಸಲ್ಲ. ಅಲ್ಲಿ ಅಲ್ಲಿ ಅಲ್ಲಿ.
ಅದು ಅದೇ ಜಾಗದಲ್ಲಿ ಆಟ ಆಡ್ತೈತೆ.
ಅದಂಗೆ.
ಎಲ್ಪಪ್ಪ ಇಷ್ಟು ಬೇಗ ಎಲ್ಲ
ಅದು ಹೊಸದಲ್ವಾ, ಸೆಟ್ ಆಗ.
ಒದ್ದಾಡಕ ಜಾಗ ಐತೆ ಅಂತ ಒದ್ದಾಡ್ತೀವಿ. ಫಿಶ್ ಟ್ಯಾಂಕ್ ಅಲ್ಲಿ ನೋಡಿ ಗಾಯ್ಸ್, ಎಂತೆಂಥ ಫ್ಲವರ್ ಇದೆ ಇಲ್ಲಿ ಇಲ್ಲಿ ಇಲ್ಲೆಲ್ಲ.
ಮಳೆ ನೀರು ಈಗ ಬೇಸಿಗೆ ಅಂತ ಅವ್ರು ಹೇಳ್ತಾರೆ. ಸಸ್ಯ ಎಲ್ಲ ಜಾಸ್ತಿ ಬಿಡ್ಬಿಡಿ, ಸಸ್ಯನೇ ಇರಲಿಲ್ಲ.
ಡಕ್ಗಳೇ ತಿಂದಾಕ್ಬಿಟ್ಟು.
ಅವು ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ವು, ತಿರ್ಗಾ ಬಂದೈತೆ.
ಮಳೆ ಬಿದ್ದರೆ ಚೆನ್ನಾಗೇ
1 2 3 4 5 6 7
ಅರ್ಧ ತುಂಬಿತ್ತು ಇದು.
ಚೆನ್ನಾಗಾಗುತ್ತೆ.
8 9 10.
ನೀರೇ ಇಲ್ಲ, ಒಂಚೂರು ನೀರಿಲ್ಲ.
ಈಗ ಆ ಮೋರಿ ನೀರು ಬಿಟ್ಬಿಡ್ತಾರೆ ಇದಕ್ಕೆ.
ಅದೊಂದು ಬೇಜಾರಾಯಿತು ನನಗೆ ಮೀನು ಬಿಟ್ಟಿದ್ದಕ್ಕೆ.
ಇಲ್ಲಿ ಓಪನ್ ಮಾಡೋರಲ್ಲ.
ನೋಡೋಣ, ಮಳೆ ಬಂದರೆ ಚೆನ್ನಾಗಿ ಫ್ಲೋ ಆಗುತ್ತೆ.
ಓ, ಇದು ಫ್ಲೋ ಆದ್ರೆ ಅಲ್ಗೋಗ. ಬಟ್ ಇದು ಇದ್ಯಾವ್ದೋ ಕೊಟ್ಟವ್ರಲ್ಲ, ಇದ್ಯಾವ್ದಕ್ಕ ಪೈಪು? ಓ, ಆ ಕಡೆ ಮೋರಿದೆಲ್ಲ ಇಲ್ಲಿಗೆ ಬರ್ಲಿ ಅಂತ.
ಹನ್ನೊಂದು ಡಕ್ಸ್ ಐತೆ ಅಲ್ಲಿ.
ಆಮೇಲೆ ಇದು ರೌಂಡ್ ಇಲ್ಲ ಫುಲ್ಲು. ಅದು ಎಕ್ಸಿಟ್ ಕೊಡ್ತಾರ? ಇಲ್ಲಿ ಯಾಕೆ ಕೊಡ್ತಾರೆ? ಇಲ್ಲ.
ಇಲ್ಲ, ಕ್ಲೋಸ್ ಮಾಡಿಬಿಡ್ತಾರೇನೋ.
ಎಂಟ್ರಿ.
ಹಿಂಗೆ ಹಿಡಿಬೇಕು ಅಡ್ಡಡ್ಡ ಉದ್ದುದ ಹಂಗೆ.
ನಿಮ್ದು ಹೋಮ್ ಗಾರ್ಡ್ ಯಾವ ಥರದ್ದು?
ಲಡ್ಡು, ಹಾಯ್ ಮಾಡು.
ನಮ್ಮ ಸಾಹೇಬ್ರು ಹೋಮ್ ಗಾರ್ಡ್, ACO ಸಾಹೇಬ್ರು, ಅಲ್ಸೂರ್ ಲೇಕು.
ಹಾಯ್.
ಹಾ,
ಬಾ ಹೋಗೋಣ.
ಹೋಮ್ ಗಾರ್ಡಲ್ಲಿ ಅಕೌಂಟ್ಸ್ ಆಫೀಸರ್.
ಮಮ್ಮಿ, ಪಾರ್ಕಲ್ಲಿ ಆಟ.
ಹಾ,
ಏನಾಗ್ತದೆ ಬಿಸಿಲಲ್ಲಿ, ಬಾ.
ಪಾಪ, ಪಾರ್ಕಲ್ಲಿ ಆಟ.
ಏನಮ್ಮ? ಏ ಬೇಡ ಮಗನೇ, ಇನ್ನೇನಿಲ್ಲ ಆಡ. ಏನೈತೆ ಅಲ್ಲಿ ನೋಡಲ್ಲಿ ಎಲ್ಲ ವಾಟರ್. ಈ ಸೆಕೆಲ್ ಏನ್ ಆಡ್ತಿ? ಏನ್ ಆಡಕ್ ಆಗಲ್ಲ ನಡಿ.
ನೀನ್ ಎಲ್ಲಿ ಬಿತ್ತಿತ್ತು?
ಐತಾನೆ ಅಲ್ಲ? ಹಾ.
ಹೊಂಟೋಗುತ್ತೆ ಎಲ್ದು.
ಇನ್ನ ನೀರು ಇಂಬ್ರೋಗುತ್ತೆ.
ಸತ್ತೆ ಬೆಳೆದೈತಲ್ಲ, ಹಾಗಾಗಲ್ಲ ಅಷ್ಟೇ.
ಇವನು ಇಳ್ದ.
ಅವ್ನು ಇಳಿಸ್ಬೇಡ, ಅವನು ಬರೀ ಕಾಲ ಮುಳ್ಳೆಲ್ಲ.
ಹೇಳ್ದೆ ಮಣ್ಣು ಚುಚ್ಲಿ. ನನ್ನ ಪಾರ್ಕಲ್ಲಿ ಇಳಿಯೋ ಅಂದ್ರೆ ಇಳಿಲಿಲ್ಲ.
ಬೇಡ ಬಾ.
ಹೋಗೈತೆ, ಎರಡು ಇಲ್ಲ. ಹೆಂಗೋ ಚೆನ್ನಾಗಿರ್ರಿ, ಬೇಜಾರು ಮಾಡ್ಕೊಂಡು ನಮಗೆ ಬೈಕೊಂಬೇಡ್ರಿ, ಸರಿನಾ?
ಇನ್ನೊಂದ್ಸತಿ ಸ್ಪೀಚ್ ಹೇಳ್ಬಿಡಿ.
ಜಯಂತ್ ಅವ್ರನ್ನ ಕೇಳು, ಹೆಂಗ್ ಏನು ಫೀಲ್ ಆಗ್ತಾ ಇದೆ? ಜಯಂತ್ ಅವರೇ, ಏನು ಫೀಲ್ ಆಗ್ತಾ ಇದೆ ಮೀನ್ ಬಿಟ್ಟಿದ್ಕೆ? ಅಳ್ಬೇಡಿ ಪ್ಲೀಸ್, ಅಳ್ಬೇಡಿ, ದಯವಿಟ್ಟು ಅಳ್ಬೇಡಿ.
ನಿಮ್ಗೇನ್ ಫೀಲ್ ಆಗ್ತಿದೆ?
ಅವ್ರಿಗೆ ಫೀಲ್ ಆಗಲ್ಲ, ಯಾಕಂದ್ರೆ ಅವ್ರು ನೋಡ್ಕೊಂಡೇ ಇಲ್ಲ, ಇನ್ನೆಲ್ಲಿ ಫೀಲ್ ಆಗುತ್ತೆ?
ಪಾಪ, ಅದು ಊಟ ಆದ್ರೆ
ನಡೀರಿ. ಬೆಳಗ್ಗೆ ಹಾಕ್ಲಿಲ್ವಾ?
ಹಾಕ್ಬೇಕು ಅನ್ಕೊಂಡೆ. ಇನ್ನೇನ್ ಬೇಜಾನ್ ಪಾಚುಗಳು.
ಸೊ ಈಗ ನೆಕ್ಸ್ಟ್ ಹೋಗ್ತಾ ಇದೀವಿ ನಾಷ್ಟ ಮಾಡ್ಕೊಂಡ್ ಬರಕ್ಕೆ. ವಾವ್.
ಬೇಡ ಬಾಮ, ಅದೆಲ್ಲ ಕೈ ಉರಿತದೆ.
ಏ, ಹೂವ ಕಡ್ಡಿ ಸಮೇತ ಕೀಳ್ರೆ ಹಂಗೆ ಚೆನ್ನಾಯ್ತಲ್ಲ ಅಂತ.
ಇದು ಬೀಳ್ತಾರೆ ಗೊತ್ತಾ? ಬಿದ್ದಿ ಬೀಳ್ತಾರೆ ಗೊತ್ತಾ?
ಹಾ, ಇನ್ನ ಇಡ್ಲಿ ತಿಂತ ಇಲ್ಲ, ಇನ್ನ ಬಂದಿಲ್ಲ ಅನ್ನು. ಇಲ್ಲಿ ನಿಂತ್ಕೋ ಬಾ, ಇಲ್ಲಿ ಈ ಕಡೆ.
ಎತ್ಕೊಂಡು
Very very nice.
Very very nice ಅಂತ. ಇಡ್ಲಿ ಹೇಗಿದೆ?
ಬೆಳಗ್ಗೆ ಹೊತ್ತು ಯಾಕೆ ಅಂತ ತೆಗಿತಾರಲ್ಲ?
ವರ್ಷ ಅವರೇ, ಇಲ್ಲಿ ಇಡ್ಲಿ ಆಂಟಿ ಇಡ್ಲಿ ಅಂತಾನೆ ಫೇಮಸ್ ಅಂತೆ. ಎಷ್ಟು ಮೆತ್ತಗಿದೆ, ಸಾಫ್ಟ್ ಆಗಿದೆ. ಆಮೇ.
ಇವಾಗ ಮನೆಗೆ ಬಂದ್ವಿ. ಲಡ್ಡುಗೆ ಏನಿದು ಇಡ್ಲಿ ಇಡ್ಲಿ ತಿನ್ನಿಸ್ತಾ ಇದೀವಿ ಇವತ್ತು. ಎಲ್ಲರೂ ಹ್ಯಾಪಿ ಬರ್ಡೇ ಅನ್ಬಿಡಿ.
ಸ್ನ್ಯಾಕ್ಸ್ ಟೈಮ್. ಗೋಬಿ ಮೇಯ್ತವ್ರೆ ಎಲ್ಲರೂ, ಮೇಯ್ತಾ ಇದ್ದಾರೆ. ನನ್ನ ಮಗ ಮಾತ್ರ ನನ್ನ ನೋಡ್ತಾವನೆ ಗಾಯ್ಸ್. ನಂಗೆ ಹೊಟ್ಟೆ ನೋವು ಬರುತ್ತೆ ಇವತ್ತು. ತಿನ್ನೋ ಅಂದ್ರೆ ತಿಂತಾ ಇಲ್ಲ, ಏನು ಮಾಡೋದು? ಅದಕ್ಕೆ ನಾನು ತಿಂತಾ ಇದ್ದೀನಿ. ಆದರೂ ಗೋಬಿಗೆ ಕಲರ್ ಇಲ್ಲ ಅಂದ್ರೆ ಏನೋ ಒಂಥರ ಅಲ್ವಾ? ನಿಮ್ಮನೆ ಹತ್ರನೂ ಹಂಗೇನಾ? ಕಲರ್ ಹಾಕ್ತಾರಾ? ಅದು ಹೆಂಗೆ ಹಾಕ್ತಾರೆ ಕಲರ್? ಕಂಪ್ಲೇಂಟ್ ಮಾಡ್ತೀನಿ ಇರು. ಅವಳು ಮೂಗಿ ಗೈಸ್, ಮಾತು ಬರಲ್ಲ ಅವಳಿಗೆ. ಅವಳಿಗೆ ಮಾತು ಬರುತ್ತೆ, ಗೋಬಿ ತಿನ್ನೋ ಇಂಟ್ರೆಸ್ಟ್ ಅವಳಿಗೆ. ಅದಕ್ಕೆ.
ಅಲ್ಲ ನೋಡಿ ಗಾಯ್ಸ್, ಕಾಕ್ನ ಕಟ್ಬಿಟ್ಟು ಬ್ಯಾಡ್ಮಿಂಟನ್ ಆಡೋದಂತೆ. ಏನ್ ತಲೆ ಆ ಇವ್ರಿಗೆ, ಏನ್ ತಲೆ! ಕಾಕಂತೆ, ಇವಳು ಆ ಕಡೆ ನಿಂತ್ಕೊಳ್ಳೋದಂತೆ. ಹಿಂಗಿಂಗೆ ನಿಂತ್ಕೊಳ್ರಿ.
ಹಿಂಗ್ ಹೋಗು. ಹಿಂಗ್ ಆಗಲ್ಲ, ಹಿಂಗ್ ಹೋದ್ರೆ.
ಇಲ್ಲಿ ಲೈಟ್ ಬೆಳಕಲ್ಲಿ ವರ್ಷ ಕಾಣ್ತಾ ಇಲ್ಲ ನೋಡ್ರಿ. ಹಿಂಗ್ ಹೊಡಿಯೋದಂತೆ, ಅವಳು ಹಂಗ್ ಹೊಡಿಯೋದಂತೆ. <laughs> ಏ ಡಂಡನಕ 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 ಡಂಡನಕ. ಏ, ಅವ್ರ ಪ್ಲಾನ್ ಫ್ಲಾಪ್ ಆಗಿದೆ. ಡಂಡನಕ ಡಂಡನಕ ಡಂಡನಕ.
ನೋಡಿ, ಇವ್ರ ಫೇಸ್ ಹೆಂಗ್ ಕಾಣುತ್ತೆ ಅಂತ.
ನೋಡಿ, ಚೆನ್ನಾಗಿದ್ಯಾ ನನ್ನ ಫೇಸ್? ಚೆನ್ನಾಗಿದೆ ಗೈಸ್.
ಅಯ್ಯೋ ಬಿಡ.
ನೀನೇ ಇಟ್ಕೊಂಡಿರೋದು ಅವನು. ಇವರು ಕಳ್ಳರು ಮಾಟ ಮಂತ್ರ ಮಾಡ್ತಾವ್ರ ಗುರು, ಹುಷಾರಾಗಿರ್ಬೇಕು. ಅಲ್ಲ ನೋಡ್ರಿ, ಏನ್ ಆಟ ಆಡ್ತಾವ್ರೆ ಅಂತ.
ಅಲ್ಲಿ ವಿಡಿಯೋ ಬರ್ತಿರೋದಕ್ಕೆ ನಗ್ತೈತೆ, ನೀಟಾಗಿ ಹೇಳ್ತಾ ಇಲ್ಲ.
ಅಡುಗೆ ವರ್ಷ ಮಾಡ್ತಾ ಇದ್ದಾಳೆ. Egg rice, sorry, egg biryani guys, egg rice ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ. ಮೊಟ್ಟೆ ತಟ್ಟೆ ಎಲ್ಲ ನಾನು ರೆಡಿ ಮಾಡಿರೋದು, ಅವಳು ರೆಡಿ ಮಾಡಿಲ್ಲ. ಸೊ ಈಗ ಎಣ್ಣೆನೂ ಹಾಕಿದ್ದಾಳೆ ವರ್ಷ ರಾಣಿ. ಹಾಕಪ್ಪ. ಈರುಳ್ಳಿ ಹಾಕು. ಕೈ ತಗೊಂಡು ಸಿಡಿ ತಿಂದು ಬಾ. ಎಷ್ಟು ಭಯ ನೋಡ್ರಿ. ಅಯ್ಯೋ ದೇವ್ರೇ, ಫ್ರೈ ಆಗಲಿ. ಆಮೇಲೆ ಪುದೀನ ಹಾಕು, ಆಮೇಲೆ ಟೊಮೆಟೊ ಹಾಕು, ಆಮೇಲೆ ಮೊಟ್ಟೆ ಹಾಕು, ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊ. ಆ್ಯಕ್ಚುಲಿ ಏನು ಗೊತ್ತಾ, ವರ್ಷ ಮುಂಚೆ ಸ್ಟವ್ ಹತ್ರ ಬರ್ತಾ, ಈಗ ಒಂದು 2-3 ಇಯರ್ಸ್ ಆಯ್ತಾ? ಆವಾಗ ಗ್ಯಾಪಲ್ಲಿ ಕಲ್ತ್ಕೊಂಡ್ಬಿಟ್ಟಿರೋದು ಸ್ಟವ್ ಹಚ್ಚೋದು, ಆಮ್ಲೆಟ್ ಮಾಡೋದು, ಆಮೇಲೆ ಕಾಫಿ ಮಾಡೋದು, ತಣ್ಣಗೆ ಕಾಫಿ ಕೊಡೋದು.
ಟೀ ಮಾಡೋದು.
ಅಲ್ಲ, ತಣ್ಣಗೆ ಕಾಫಿ ಕೊಡೋದು. ಆ ಕಾಫಿ ಹಂಗೆ ತಣ್ಣಗೆ. ಏನ್ ಹಾಕಬೇಕು ಕಾಫಿಗೆ?
ಫಸ್ಟು ಒಂದು ಬಾಟ್ಲಿ ತಗೋಬೇಕು, ಕಾಫಿ ಪುಡಿ, ಆಮೇಲೆ ಸಕ್ಕರೆ, ಅದು ಸ್ವಲ್ಪ ನೀರಾಕಿ ಚೆನ್ನಾಗಿ ಶೇಕ್ ಮಾಡಿ, ಇನ್ನೊಂದು ಗ್ಲಾಸಲ್ಲಿ ಐಸ್ ಹಾಕಿ, ಆ ಶೇಕ್ ಮಾಡಿರೋ ಕೋಲ್ಡ್ ಹಾಕಿ, ಫೋಮ್ಸ್ ಎಲ್ಲ, ನೆಕ್ಸ್ಟ್ ಹಾಲು ಹಾಕಿ ಮಿಕ್ಸ್ ಮಾಡಿ, ಅದೇ ಅದೇ ಕುಡಿಯೋದು, ಅದೇ ಕೋಲ್ಡ್ ಕಾಫಿ.
ನಿಜನಾ? ನಿಜ ಕರೆಕ್ಟ್ ಆಗಿದ್ರೆ ಕಮೆಂಟ್ ಮಾಡಿ ಕರೆಕ್ಟ್ ಆಗಿದೆ ಅಂತ.
ಪುದೀನ ಎಲ್ಲ ಹಾಕಿದ್ದೀನಿ, ಇವಾಗ ಫ್ರೈ ಮಾಡಬೇಕು.
ವರ್ಷ ಮಾಡಿರೋ ಬಿರಿಯಾನಿ ಫಸ್ಟ್ ವರ್ಷನೇ ಟೇಸ್ಟ್ ಮಾಡ್ತಾ ಇದ್ದಾಳೆ. ಹೇಗಿದೆ ವರ್ಷ?
ಸೂಪರ್ ಆಗೈತೆ.
ಏನು?
ಸೂಪರ್ ಆಗೈತೆ.
ಗುಡ್ಡು, ನೀನು ಹೇಳಪ್ಪ, ವರ್ಷ ಮಾಡಿರೋ ಬಿರಿಯಾನಿ ಹೇಗಿದೆ? ಗುಡ್ಡುಗೆ ಬೈದ್ಬಿಟ್ಟಿದ್ದೀನಿ ಗಾಯ್ಸ್, ಹಾಗಾಗಿ ಸ್ವಲ್ಪ ಮುನ್ಸ್ಕೊಂಡಿದ್ದಾಳೆ. ಏನು ಗೊತ್ತಾ, ಅವಳು ಊಟನೇ ಮಾಡಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಇಷ್ಟನ್ನ ಎಷ್ಟೊತ್ತು ತಿನ್ಬೋದು ಅಂತ ಹೇಳ್ತೀನಿ ಆಮೇಲೆ. ಸೊ ಇವತ್ತು ನಾವು ಆಚೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಬಟ್ ಬೆಳ್ದಿಂಗ್ಲೇ ಇಲ್ಲ ಇವತ್ತು, ಯಾಕೋ ಮೋಡ ಇದೆ ಸ್ವಲ್ಪ. ಅಯ್ಯೋ, ಮೋಡ ಇದೆ, ಮಳೆ ಬರ್ಬೋದು ಅಂತ ಅನ್ಕೊತಾ ಇದ್ದೀನಿ.
ಸ್ವಲ್ಪನೇ ಕಾಣಲಿಲ್ಲ.
ಮಳೆ ಬರ್ಬೋದು ಅಂತ ಅನ್ಕೊತಾ ಇದ್ದೀನಿ, ನೋಡೋಣ.
ಮೀನ ನಾವು ಬನ್ನಿ.
ಮಳೆ ಬಂದರೆ ಸಖತ್ ಖುಷಿ ಆಗುತ್ತೆ. ಏನು ಶಕೆ ಶಕೆ, ಯಪ್ಪ, ಹೆವಿ ಶಕೆ. ಊಟ ಆದ್ಮೇಲೆ ಸಿಗ್ತೀನಿ. ಇನ್ನ ಮುಗ್ದಿಲ್ಲ ಚಿನಿ. ನಮ್ದೆಲ್ಲ ಊಟ ಆಯ್ತು ಗೈಸ್. ನೋಡಿ, ಇನ್ನ ಅನ್ನ ತಿಂತಾನೆ ಇದ್ದಾಳೆ ಗುಡ್ಡು. ಆದ್ರೂ ಇವತ್ತು ಹೆಂಗೆಂಗೋ ಬೈದಿದ್ದೀನಿ ಅಂತ ಸ್ವಲ್ಪ ಬೇಗ ತಿಂದಿದ್ದಾಳೆ. ಊಟ ಎಲ್ಲ ಆಯಿತು. ಆ್ಯಂಡ್ ಇನ್ನೇನಿದ್ರು ಇವಾಗ ಅವಳೇ ನಿದ್ದೆ ಹೊಡೆಯೋದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ವ್ಲಾಗ್ನ ಹೋಗಿ ನೋಡಿ. ನೋಡಿದ್ಮೇಲೆ ಮರೀದೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Good night, bye, love you.
ವರ್ಷಕ್ಕೆ ಏನೇನೋ ಮಾಡೈತ.